ಮುಕ್ಕಣ್ಣನೆಲ್ಲರೂ ಕೊಂಡಾಡಿರೆ ಕೊಂಡಾಡಿರೆ ಕೊಂಡಾಡಿರೆ. ಸರಣಿಕ್ಕಿ ಸೋಮೇಶನ ಕೊಂಡಾಡಿರೆ, ಸರಣಿಕ್ಕಿ ಸೋಮೇಶನ ಕೊಂಡಾಡಿರೆ, ಸರಣಿಕ್ಕಿ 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 ಸೋಮೇಶನ ಕೊಂಡಾಡಿರೆ. ಸ್ವೀಕಾರ ವಿಘ್ನೇಶ ಶರಣು, ಸ್ವೀಕಾರ ವಿಘ್ನೇಶ ಶರಣು. ನಮ್ಮ ಲೋಕ ರಕ್ಷಕ ದಾರು ಶರಣು, ನಮ್ಮ ಲೋಕ ರಕ್ಷಕ ದಾರು ಶರಣು. ನಮ್ಮ ಲೋಕ ರಕ್ಷಕ ದಾರು ಶರಣು. ನಮ್ಮೂರ ಜಗದ ಜಾತ್ರೆ, ನಮ್ಮೂರ ಗದಗನ ಜಾತ್ರೆ, ಆಗ ಬೆಳ್ಳನ ಬೆಳದಿಂಗ ಜಾತ್ರೆ, ಆಗ ಬೆಳ್ಳನ ಬೆಳದಿಂಗ ಜಾತ್ರೆ. ಎಲ್ಲಿಗೂ ಪಾಕದ ಪಾತ್ರೆ, ಎಲ್ಲಿಗೂ ಪಾಕದ ಪಾತ್ರೆ, ಅವಗೆ ಮಲ್ಲಿಗೆ ಅವಗೆ ಜಾರಿ, ಅವಗೆ ಮಲ್ಲಿಗೆ ಅವಗೆ ಜಾರಿ, ಅವಗೆ ಸೇವಂತಿ ಹೂವು ಬಿಲ್ಪತ್ರೆ. ಮುಖಂಡರೆಲ್ಲರೂ ಕೊಂಡಾಡಿ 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 ಕೊಂಡಾಡಿ.
ಏ ಕಾಳಿಯ, ಕಾಳಿನ ಏನಾತ್ ನಿಂಗೆ?
ಏನಾಯ್ತು? ಏನಾತ?
ನಿಂದ್ರ ಸರಲ್ಲಿ ಭಾಗವತಪ್ಪರು, ನೀನು ಕುಣಿತಾ ಇದ್ದಿ ಮತ್ತ ಏನ್ ಗೊತ್ತಾಗಂಗಿಲ್ಲ
ಏನೇ ಏನ್ ಮಾಡ್ಯಾರ ಅವರು?
ನಿಂದ್ರ ಸಾರ ಮುಗೀತ.
ಈ ವರ್ಷ ಸಂಬಳ ಹೆಚ್ಚು ಮಾಡಿದ್ದೇ ಅದಕ್ಕೆ.
ನಿಂದ್ರ ಸಾಕೇನ?
ಅವ್ರು ನಿಂದಿರ್ಸಕ್ಕೆ ಹೆಚ್ಚಿಗೆ ಮಾಡ್ಕೊಂಡಾರ.
ನೋಡ್ರಿ ಹೇಗದಾರ ಇವ್ರು,
ನಾ ಬರಂಗಿಲ್ಲ, ನಂಗೆ ಅಗತ್ಯ ಇಲ್ಲ ಹೇಳ್ಕೊಂಡೆ ಇಟ್ಟಿ ಕೊಡ್ಬೇಕು ಅಂದ್ರ
ನೋಡ್ರಿ ಹೆಂಗೈತಿ ಅಂತೇಳಿ.
ಇವ್ರಿಗೆ ಪಾಪ ಬೇರೆ ಇಲ್ಲಲ್ಲ, ಅಡ್ಡು ಕೊಟ್ರ. ಅದೆಲ್ಲ ನಾ ಹೇಳೋದು ಮಗನ, ಅವ್ರು ನಿಂದಿರ್ಸಲಿ, ಅವರು ಭಾಗವತಣ್ಣವರು, ಅವ್ರ ಬಗ್ಗೆ ನಾವು ಏನು ಹೇಳಂಗಿಲ್ಲ.
ಏನ್ ಕಣಪ್ಪ? ಹಾ ಹಾ ಹಾ, ಅದು ಹೇಳಂಗಿಲ್ಲ.
ನೀವು ನಮ್ಮ ಜಾತಿಯಾಗ ಹುಟ್ಟಿದ್ದು ಹೌದಲ್ಲನೆ?
ಯಪ್ಪ, ನಾವು ಕುರುಬ್ರಲ್ಲೇನ?
ಕುರುಬರಲ್ಲನೆ?
ಹಾ ಹಾ, ನಾವು ಕುರುಬ್ರ.
ಹೌದನೆ? ನೀವ್ಯಾಕೆ ನಿಂದಿರ್ಸಿದ್ರಿ?
ಅವರು ನಿಂದ್ರಿಸಾರ, ನಾವು ನಿಂದ್ರಿಸೀವಿ.
ಏ ಹುಟ್ಟು ನನ್ನ ಮಗನೇ, ತಿರ್ಬೋಕಿ ದರ್ವೇಸಿ ನನ್ನ ಮಗನೇ, ಮತ್ತೆ ಪೂಜೆ ಮಾಡ್ತೀನಿ ನಿನ್ನ ಅವನೇ.
ಏನಾಯ್ತು? ಏ ಭಯಕತ್ತೆ ಏ ಅಪ್ಪ, ಏನ
ಇಲ್ಲಿ ಬಾ.
ನೋಡ, ನಮ್ಮ ಜಾತಿಯವ್ರು ಹಾಳಾಗೋದೇ ಹೆಂಗೆ?
ಹಂಗ? ಹಾ.
ಯಾಕೆ ಹೇಳ್ತೀನಿ ಕೇಳ.
ಯಾಕ?
ಭಾಗವತಣ್ಣವ್ರದ್ದು ಲೆಕ್ಕಾಚಾರ ಸರಿ ಅದ, ಅವ್ರದ್ದು ನಿಂದ್ರಿಸದ್ದು ಸರಿ ಅದ, ಆ ತಪ್ಪಳಂಗಿಲ್ಲ, ಸರಿ ಮಾಡ್ಯಾರ ಅವ್ರು.
ಹಾ. ಸರಿ ಆಯ್ತಲ್ಲ? ಮತ್ತೆ ನಮ್ಮ
ಆದ್ರೆ ತಲೆ ಇದ್ರೆ ನಾವೇನ್ ಮಾಡ್ಬೇಕು?
ಏನ್ ಮಾಡ್ಬೇಕು?
ಗುಟ್ಟೆಲ್ಲ ಐತಿ.
ಹೌದೇನ?
ಯಾಕಂದ್ರೆ ಭಾಗವತನ ನಿಂತಲ್ಲ ನೀವು ನಿಲ್ಲಿಸ್ಬಿಟ್ರೆ ನನ್ನ ಮರುವಾದಿ ಹೋದಂಗ.
ಹಾ.
ಈಗ ನೀವು ಜಾತಿಯವ್ರು ಹೋದಲ್ಲ,
ಹಾ. ಏ ಕುರುಬರದಾವ ನೀವು.
ನಮ್ಮ ಜಾತಿಲಟ್ಟು ಒಗ್ಗಟ್ಟು ಬೇಕು.
ಮತ್ತ
ನಾವು ಎಷ್ಟೇ ಒಗ್ಗಟ್ಟಿದ್ರು ನಮಗೆ ಮೇಲೆ ಯಾರ ಹೇಳ?
ಹ್ಮ್.
ಗೌಡ್ರ.
ಹಾ, ಗೌಡ್ರ ಅದಾರ.
ಹಾ, ಅವ್ರು ದೊಡ್ಡ ಮನಸ್ಸು, ನಮಸ್ಕಾರ.
ನಮ್ಗ ಅವ್ರ.
ಅದು ಒಂದೈತಿ, ಅವ್ರ ಜಾತಿಯವ್ರು ಒಗ್ಗಟ್ಟು ಜೋರಾಗದ ಈಗ.
ಏನ? ಗೌಡ್ರದ?
ಆ ಬಿಗು ಐತಿ ಅವ್ರದ್ದು.
ಹಾ, ಕುರುಬರಿಗಿಂತ ಹೆಚ್ಚಾಗೈತೆ.
ಅದಕ್ಕೆ ನಮ್ದು ನಾವು ಬಿಡಬಾರ್ದು.
ಹಾ, ಮತ್ತೆ ಅವ್ರದ್ದು ಆಗ್ತದ ಮೇಲೆ ನಾವ್ ಯಾಕೆ ಬಿಡ್ಬೇಕು?
ನೀವೇನ್ ಮಾಡ್ಬೇಕಿತ್ತು ಕೇಳ ಮಗನ.
ಏನ್ ಮಾಡ್ಬೇಕಿತ್ತು?
ನಾ ಕುಣಿತಾ ಇದ್ದಾಗ ಭಾಗವತ ನಿಂದ್ರಿಸ್ರಿ ಲೆಕ್ಕಾಚಾರಕ್ಕೆ ಸರಿಯಾಗಿ, ನೀವು ನನ್ನ ಹಂಗೆ ಕುಣಿತಿರ್ಬೇಕಿತ್ತು.
ಹಾ. ಹಾ.
ಯಾಕೆ ಈ ಮಾತು ಹೇಳ್ತೀನಿ?
ಹಾ.
ಈಗ ನೋಡಕ್ ಬರುವವ್ರಿಗೆ ಇದ ತಾಳ ಲೆಕ್ಕಾಚಾರ ಎಲ್ಲ ಗೊತ್ತೈತೇನೆ?
ಹಾ. ಅವ್ರಿಗೆ ಗೊತ್ತಂಗಿಲ್ಲ.
ಗೊತ್ತಿರಂಗಿಲ್ಲ.
ಹಾ, ಗೊತ್ತಂಗಿಲ್ಲ.
ಎಲ್ಲ ಒಬ್ಬಿಬ್ಬರು ಗೊತ್ತಿರ್ಬೋದು, ಗೊತ್ತಿಲ್ಲ, ಹೆಚ್ಚಿನ ಜನರು ಗೊತ್ತಿಲ್ಲ.
ಹಾ.
ಅವ್ರಿಗೆ ಗೊತ್ತಿದ್ರೆ.